ನಮಸ್ಕಾರ ವೀಕ್ಷಕರೇ, ನಮ್ಮ ನಾಡು ಕಂಡ Rajkumar ಸರಣಿಯಲ್ಲಿ ಈಗಾಗಲೇ ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿಯ ಮೊದಲನೇ ಸಂಚಿಕೆಯನ್ನು ಮಧುಮಾಲತಿ ಚಿತ್ರದ ಪರಿಚಯದೊಂದಿಗೆ ನಿಮ್ಮ ಮುಂದೆ ಸಾದರಪಡಿಸಿದ್ದೀವಿ. ಅದರಲ್ಲಿ ಒಬ್ಬ ನಿತಿನ್ ಅನ್ನುವ ವೀಕ್ಷಕರು ಒಂದು ಕಮೆಂಟನ್ನು ಹಾಕಿದ್ದಾರೆ, ಈ ಚಿತ್ರ ವೇದಾಳನ್ ಸೊನ್ನ ಕಥೈ ಎನ್ನುವ ಹೆಸರಿನಲ್ಲಿ ತಮಿಳಿಗೆ ಸಹ ಡಬ್ ಆಗಿದೆ ಅಂತ. ಅವರು ಹಾಕಿದ ಮೇಲೆ ನಾನು ಕೂಡ ಯೂಟ್ಯೂಬ್ನಲ್ಲಿ ಆ ಸಿನಿಮಾವನ್ನು ನೋಡಿದೆ. ನಮ್ಮ ಕಲಾವಿದರನ್ನೆಲ್ಲ ಆ ತಮಿಳು ಭಾಷೆಯನ್ನು ಮಾತನಾಡ್ತಾ ತೆರೆ ಮೇಲೆ ನೋಡೋದು ಒಂದು ರೀತಿಯಲ್ಲಿ ತಮಾಷೆಯಾಗಿರುತ್ತೆ. ಜೊತೆಗೆ ಎಷ್ಟೋ ಜನ ವೀಕ್ಷಕರು ಕನ್ನಡದ ಯಾವ ಯಾವ ಚಿತ್ರಗಳು, ಜೊತೆಗೆ Rajkumar ಅವರ ಯಾವ ಚಿತ್ರ ಬೇರೆ ಭಾಷೆಗೆ ಡಬ್ ಆಗಿದೆ, ರೀಮೇಕ್ ಆಗಿದೆ ಅಂತ ಪ್ರಶ್ನೆಗಳನ್ನು ಕೇಳ್ತಾನೆ ಇರ್ತಾರೆ. ಅವರಿಗಾಗಿ ಈ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. Rajkumar ಹಾಗೂ ಭಾರತಿ ಜೋಡಿಯ ಎರಡನೇ ಚಿತ್ರ ಎಮ್ಮೆ ತಮ್ಮಣ್ಣ. ಎಮ್ಮೆ ತಮ್ಮಣ್ಣ ಚಿತ್ರ ಕೂಡ ಅನೇಕ ಕಾರಣಕ್ಕೆ ಒಂದು ವಿಶಿಷ್ಟವಾದ ಚಿತ್ರ. ನೋಡಿ, Rajkumar ಅವರ ಚಿತ್ರ ಜೀವನದಲ್ಲಿ ಅವರಷ್ಟು ಪ್ರಭಾವಶಾಲಿಯಾಗಿ ದ್ವಿಪಾತ್ರ ಹಾಗೂ ತ್ರಿಪಾತ್ರಾಭಿನಯಗಳನ್ನು ಮಾಡಿದಂಥ ಕಲಾವಿದರು ಭಾರತೀಯ ಬೆಳ್ಳಿತೆರೆಯಲ್ಲಿಯೇ ಬಹಳ ಅಪರೂಪ. ಯಾಕೆಂದರೆ ಡಬಲ್ ರೋಲ್ ಅಂದ ತಕ್ಷಣ ಟೆಕ್ನಿಕಲಿ ಒಂದಿಷ್ಟು ತಂತ್ರಜ್ಞಾನದ ಸಹಾಯದಿಂದಾಗಿ ಎರಡು ಪಾತ್ರಗಳನ್ನು ತೋರಿಸೋದು ಬೇರೆ. ಆದರೆ ಎರಡು ಪಾತ್ರಗಳನ್ನು ಮಾಡಬೇಕಾದಾಗ Rajkumar ಅವರು ಮಾಡ್ಕೋತಾ ಇದ್ದಂಥ ಸಿದ್ಧತೆ, ಆ ಎರಡೂ ಪಾತ್ರಗಳು ಬೇರೆ ಬೇರೆಯಾಗಿಯೇ ಕಾಣಿಸ್ಬೇಕು, ಅವುಗಳ ಆಂಗಿಕ ಭಾಷೆ, ಧ್ವನಿ ಇವೆಲ್ಲವೂ ಬೇರೆ ರೀತಿಯಲ್ಲಿರಬೇಕು. ಈ ಒಂದು ಎಚ್ಚರದಿಂದ ಮಾಡ್ತಾ ಇದ್ದಿದ್ದರಿಂದ ಆ ಚಿತ್ರಗಳು ವೀಕ್ಷಕರಿಗೆ ಒಂದು ರೀತಿಯಲ್ಲಿ ಸಮೃದ್ಧವಾದ ಮನರಂಜನೆಯನ್ನು ನೀಡ್ತಾ ಇದ್ವು. ಅದಕ್ಕೆ ಉದಾಹರಣೆ ಎಮ್ಮೆ ತಮ್ಮಣ್ಣ ಚಿತ್ರ. ಇನ್ನು ವೈಶಿಷ್ಟ್ಯಗಳ ವಿಚಾರಕ್ಕೆ ಬಂದರೆ, Rajkumar ಅವರು ದ್ವಿಪಾತ್ರಗಳಲ್ಲಿ ಅಭಿನಯಿಸಿದ ಮೊದಲ ಸಾಮಾಜಿಕ ಚಿತ್ರ ಎಮ್ಮೆ ತಮ್ಮಣ್ಣ. ಹಿಂದೆ ನಾವು ಈ ಸಂಗತಿಯನ್ನು ಹೇಳಿದಾಗ ಕೆಲವರು ಇಲ್ಲ ಸಾರ್, ಸತಿಶಕ್ತಿ, ಕಿಲಾಡಿ ರಂಗ ಹೀಗೆ ಅನೇಕ ಚಿತ್ರಗಳ ಹೆಸರನ್ನು ಹೇಳಿದ್ದುಂಟು. ಅಂದರೆ ನಾವಲ್ಲಿ ಹೇಳಿದ್ದು Rajkumar ಅವರ ದ್ವಿಪಾತ್ರಾಭಿನಯದ ಮೊದಲ ಸಾಮಾಜಿಕ ಚಿತ್ರ ಅಂತ. ಪೂರ್ತಿಯಾಗಿ ವಿವರವಾಗಿ ಕೇಳಿಸ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ. ಸತಿಶಕ್ತಿ ಒಂದು ಪೌರಾಣಿಕ ಚಿತ್ರ, ಮೊದಲಿಗೆ Rajkumar ಅವರು ದ್ವಿಪಾತ್ರಗಳಲ್ಲಿ ಕಾಣಿಸಿಕೊಂಡಂಥ ಚಿತ್ರ. ಇನ್ನು ಕಿಲಾಡಿ ರಂಗ ಒಂದು ಜಾನಪದ ಚಿತ್ರ, ಅಲ್ಲಿ ಕೂಡ ದ್ವಿಪಾತ್ರಾಭಿನಯ ಇದೆ. ಆಶಾ ಸುಂದರಿ ಚಿತ್ರದಲ್ಲಿ ಎರಡು ಪಾತ್ರಗಳು ಬರುತ್ತೆ, ಅದು ಒಂದು ಕ್ಷಿಪ್ರ ಅವಧಿಗೆ ಬಂದರೂ ಕೂಡ ಒಂದು ಡಬಲ್ ಆ್ಯಕ್ಟಿಂಗ್ ಫಿಲಮೇನೆ, ಅದು ಕೂಡ ಒಂದು ಜಾನಪದ ಚಿತ್ರ. ಇನ್ನು ಮಲ್ಲಿ ಮದುವೆ ಚಿತ್ರದಲ್ಲಿ ಒಂದೇ ಒಂದು ಸೆಕೆಂಡ್ Rajkumar ಅವರ ಎರಡನೇ ಪಾತ್ರ ಒಂದು ಬರುತ್ತೆ, ಅದನ್ನು ರಾಮಕುಮಾರ್ ಅವರ ಸಂಚಿಕೆಯಲ್ಲಿ ನಾವು ಹೇಳಿದ್ದೀವಿ. ಅದು ಕೇವಲ ದಾಖಲೆಯ ವಿಚಾರಕ್ಕಾಗಿ ಹೇಳಿರೋದು. ಆದರೆ Rajkumar ಅವರು ಪೂರ್ಣ ಪ್ರಮಾಣದಲ್ಲಿ ದ್ವಿಪಾತ್ರಾಭಿನಯದಲ್ಲಿ ನಟಿಸಿದಂಥ ಮೊದಲ ಸಾಮಾಜಿಕ ಚಿತ್ರ ಎಮ್ಮೆ ತಮ್ಮಣ್ಣ. ಇಲ್ಲಿ ಕೂಡ ಭಾರತಿ Rajkumar ಅವರ ಜೋಡಿಯ ಮೋಡಿ ಮುಂದುವರಿಯುತ್ತೆ. ನೋಡಿ, ಭಾರತಿಯವರು Rajkumar ಅವರ ಜೊತೆ ನಾಯಕಿಯಾಗಿಯೇ 26 ಚಿತ್ರಗಳಲ್ಲಿ ಅಭಿನಯಿಸಿರೋದು ಒಂದು ದಾಖಲೆ ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಇಲ್ಲಿ ಇನ್ನೂ ಒಂದು ದಾಖಲೆ ಇದೆ ಈ ಎರಡು ಜೋಡಿಯದು.
Rajkumar ಅವರ ಚಿತ್ರಜೀವನದಲ್ಲಿ ಅತಿ ಹೆಚ್ಚು ದ್ವಿಪಾತ್ರ ತ್ರಿಪಾತ್ರಾಭಿನಯದ ಚಿತ್ರಗಳಲ್ಲಿ ಒಬ್ಬ ನಾಯಕಿಯಾಗಿ ಅಭಿನಯಿಸಿದವರು ಕೂಡ ನಮ್ಮ ಭಾರತಿಯವರು. ಮೊದಲಿಗೆ ಎಮ್ಮೆ ತಮ್ಮಣ್ಣ, ನಂತರ ರಾಜದುರ್ಗದ ರಹಸ್ಯ, ಅದಾದ ಮೇಲೆ ಭಲೆ ಜೋಡಿ, ಕೊನೆಗೆ ಬಾಳು ಬೆಳಗಿತು, ಹೃದಯ ಸಂಗಮ ಹಾಗೂ ಕುಲಗೌರವ, ಇಷ್ಟೂ ಚಿತ್ರಗಳಲ್ಲಿ Rajkumar ಅವರ ದ್ವಿಪಾತ್ರ ತ್ರಿಪಾತ್ರಾಭಿನಯ ಇದೆ. ಅಲ್ಲಿ ಭಾರತಿಯವರು ಒಬ್ಬ ನಾಯಕಿಯಾಗಿ ಕಾಣಿಸ್ಕೊಂಡಿರೋದು ಒಂದು ವಿಶೇಷ. ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ Rajkumar ಅವರ ಇಂಥ ಚಿತ್ರಗಳಲ್ಲಿ ನಾಯಕಿಯಾಗಿ ಬೇರೆ ಯಾರೂ ಅಭಿನಯಿಸಿಲ್ಲ. ಎಮ್ಮೆ ತಮ್ಮಣ್ಣ ಮೂಲತಃ ಒಂದು ಮರಾಠಿ ಚಿತ್ರದ ಸ್ಫೂರ್ತಿಯಿಂದ ಕನ್ನಡದಲ್ಲಿ ತೆರೆಗೆ ಬಂದಂಥ ಚಿತ್ರ. ಕನ್ನಡದಲ್ಲಿ ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಅದಾದ ಮೇಲೆ ಭಾರತದ ಬೇರೆ ಬೇರೆ ಭಾಷೆಗಳಿಗೆ ಕೂಡ ಅದು ರೀಮೇಕ್ ಆಗುತ್ತೆ. ನೋಡಿ, ಮೊದಲಿಗೆ ಗೋವುಲ ಗೋಪನ್ನ ಹೆಸರಿನಲ್ಲಿ ತೆಲುಗಿನಲ್ಲಿ ಎ ನಾಗೇಶ್ವರರಾವ್ ಅವರ ನಾಯಕತ್ವದಲ್ಲಿ ಭಾರತಿ ಹಾಗೂ ರಾಜಶ್ರೀ ಅವರು ನಾಯಕಿಯರಾಗಿ ಆ ಚಿತ್ರ ಕಪ್ಪು ಬಿಳುಪಿನಲ್ಲೇ ತೆರೆಗೆ ಬರುತ್ತೆ. ನಂತರ MGR ಅವರ ನಾಯಕತ್ವದಲ್ಲಿ ಜಯಲಲಿತಾ ಹಾಗೂ ಲಕ್ಷ್ಮಿ ಅವರು ನಾಯಕಿಯಾಗಿ ಮಾಟುಕಾರ ವೇಲನ್ ಎನ್ನುವ ಹೆಸರಿನಲ್ಲಿ ಬಣ್ಣದಲ್ಲಿ ತೆರೆಗೆ ಬರುತ್ತೆ. ಇನ್ನು 1969ರಲ್ಲಿ ಜಿಗ್ರಿ ದೋಸ್ತ್ ಎನ್ನುವ ಹೆಸರಿನಲ್ಲಿ ಹಿಂದಿಯಲ್ಲಿ ಕೂಡ ತೆರೆಗೆ ಬರುತ್ತೆ. ಅಲ್ಲಿ ಜಿತೇಂದ್ರ ಅವರು ದ್ವಿಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಮಮ್ತಾಜ್ ಹಾಗೂ ಪೂನಂ ಸಿನ್ಹಾ ಅವರು ಅವರಿಗೆ ನಾಯಕಿಯರಾಗಿದ್ದಾರೆ. ಆದರೆ ಈ ಎಲ್ಲ ಚಿತ್ರಗಳ ಪೈಕಿ ಎಮ್ಮೆ ತಮ್ಮಣ್ಣ ಒಂದು ವಿಶಿಷ್ಟವಾಗಿ ನಿಲ್ಲುವಂಥ ಚಿತ್ರ. ಯಾಕೆಂದರೆ ಬೇರೆ ಭಾಷೆಯಲ್ಲಿ ಶ್ರೀಮಂತಿಕೆ ಇರಬಹುದು, ಆದರೆ ಕನ್ನಡದಲ್ಲಿರುವಂಥ ಒಂದು ಮಣ್ಣಿನ ವಾಸನೆ ಆ ಚಿತ್ರಗಳಲ್ಲಿ ಕಾಣಿಸಲ್ಲ. ಯಾಕೆಂದರೆ ಈ ಎಲ್ಲ ಚಿತ್ರಗಳು ಇವತ್ತಿಗೂ ಲಭ್ಯವಿದೆ, ನೀವು ನೋಡಬಹುದು. ನೋಡಿ, ಎಮ್ಮೆ ತಮ್ಮಣ್ಣ ಚಿತ್ರದಲ್ಲಿ ಖಳನಾಯಕರಾಗಿ ಕಾಣಿಸ್ಕೊಂಡವರು ನಮ್ಮ ಡಿಕ್ಕಿ ಮಾಧವರಾಯರು. ಅವರು ಒಬ್ಬ ಪಂಚಾಯಿತಿ ಚೇರ್ಮನ್ ಶೇಷಪ್ಪನ ಪಾತ್ರದಲ್ಲಿ ಆ ಚಿತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ದುಷ್ಟ ಪ್ರವೃತ್ತಿಯ ಒಬ್ಬ ಮುದುಕ. ನೋಡಿ, ಒಬ್ಬ ಖಳನಾಯಕನಾದರೂ ಕೂಡ ಅವರು ಜರಿ ಕಚ್ಚೆ ಪಂಚೆಯನ್ನು ಧರಿಸಿ, ಓವರ್ ಕೋಟನ್ನು ಧರಿಸಿ, ಒಂದು ಉತ್ತರೀಯವನ್ನು ಹಾಕ್ಕೊಂಡು, ಒಂದು ವಾಕಿಂಗ್ ಸ್ಟಿಕ್ಕನ್ನು ಹಿಡ್ಕೊಂಡು, ಚಿನ್ನದ ಕಟ್ಟಿನ ಕನ್ನಡಕವನ್ನು ಹಾಕ್ಕೊಂಡು ಮುದುಕರಾಗಿಯೇ ಅಭಿನಯಿಸಿದ್ದಾರೆ. ಅವರಿಗೆ ಬುದ್ಧಿ ಕಲಿಸುವ ಮಗನ ಪಾತ್ರದಲ್ಲಿ ನರಸಿಂಹರಾಜು ಅವರು ತುಂಬ ಒಂದು ಹಾಸ್ಯದ ಹೊನಲನ್ನು ಹರಿಸುವಂಥ ಒಂದು ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಈ ಪಾತ್ರಗಳ ವೈಶಿಷ್ಟ್ಯಗಳನ್ನು ನೀವು ಬೇರೆ ಭಾಷೆಯ ಚಿತ್ರಗಳಲ್ಲಿ ಕಾಣೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಮಾಟುಕಾರ ವೇಲನ್ ಚಿತ್ರದಲ್ಲಿ ಅಶೋಕನ್ ಅವರನ್ನು ಒಬ್ಬ ಮಾಮೂಲಿ ಖಳನಾಯಕನಾಗಿ ತೋರಿಸಿದ್ದಾರೆ. ಹಾಡುಗಳ ವಿಚಾರಕ್ಕೆ ಬಂದರೆ ಕನ್ನಡದಲ್ಲಿ ಪದ್ಮಿನಿ ಪಿಕ್ಚರ್ಸ್ ಸಂಸ್ಥೆಯ ಎಲ್ಲ ಚಿತ್ರಗಳಿಗೂ ಸಂಗೀತ ನಿರ್ದೇಶನವನ್ನು ಮಾಡಿರುವಂಥ TG ಲಿಂಗಪ್ಪನವರು ಈ ಚಿತ್ರದಲ್ಲಿ ಕೂಡ ತಮ್ಮ ಸಂಗೀತದ ಹೊನಲನ್ನು ಹರಿಸಿದ್ದಾರೆ. ಇವತ್ತು ಒಂದು ಚಿತ್ರದಲ್ಲಿ ಒಂದು ಗೀತೆ ಯಶಸ್ವಿಯಾದರೆ ನಾವು ಆಹಾ ಓಹೋ ಅಂತೀವಿ. ಆದರೆ TG ಲಿಂಗಪ್ಪನವರು ಒಂದೊಂದು ಚಿತ್ರದಲ್ಲಿ 4-5 ಗೀತೆಗಳನ್ನು, ಸೂಪರ್ ಹಿಟ್ ಗೀತೆಗಳನ್ನು ಕೊಡ್ತಾಯಿದ್ರು. ಆ ಚಿತ್ರದ ಯಶಸ್ಸಿನಲ್ಲಿ ಅವರ ಸಂಗೀತದ ಪಾತ್ರ ಬಹಳವಾಗಿ ಇರ್ತಾಯಿತ್ತು. ನೋಡಿ, ಇದು ಎಮ್ಮೆ ತಮ್ಮಣ್ಣ ಹೆಸರೇ ಹೇಳುವ ಹಾಗೆ ಒಬ್ಬ ಗೋಪಾಲಕನಾದಂಥ ಯುವಕನ ಕಥೆ, ಮತ್ತೊಬ್ಬ ಇಲ್ಲಿ ಲಾಯರ್ ಆಗಿರ್ತಾನೆ. ಈ ಎರಡೂ ಪಾತ್ರಗಳನ್ನು Rajkumar ಅವರೇ ಅಭಿನಯಿಸಿದ್ದಾರೆ. ವಕೀಲಿಕೆಯನ್ನು ಕಲಿಬೇಕು ಅಂತ ಮುರಳಿ ಎನ್ನುವ ಯುವಕ ಹಿರಿಯ ವಕೀಲರಾದಂಥ BR Pantulu ಅವರ ಮನೆಗೆ ಬರಬೇಕಾಗಿರುತ್ತೆ. ಆದರೆ ಅಚಾತುರ್ಯದಿಂದಾಗಿ ಮುರಳಿಯನ್ನೇ ಹೋಲುವಂಥ ತಮ್ಮಣ್ಣ ಆ ಮನೆಗೆ ಬಂದು ಸೇರ್ಕೋತಾನೆ. ಅಲ್ಲಿ ಪಂತುಲು ಹಾಗೂ MV Rajamma ದಂಪತಿಗಳ ಮಗಳಾದಂಥ ಮೀನಾ ಆ ಪಾತ್ರವನ್ನು ಭಾರತಿಯವರು ನಿರ್ವಹಿಸಿದ್ದಾರೆ. ಅವರಿಬ್ಬರಿಗೂ ಅಲ್ಲಿ ಪ್ರೇಮಾಂಕುರವಾಗುತ್ತೆ. ಇನ್ನೊಂದು ಕಡೆಯಲ್ಲಿ ಲಾಯರ್ ಆಗಿದ್ದಂಥ ಮುರಳಿಗೆ ಶೇಷಪ್ಪನ ಮಗಳು ರಾಧಾಳೊಂದಿಗೆ ಪ್ರೀತಿ ಬೆಳೆಯುತ್ತೆ. ಈ ಎರಡು ಜೋಡಿಗಳು ಅದಲು ಬದಲಾಗೋದು, ಒಬ್ಬರನ್ನು ಇನ್ನೊಬ್ಬರು ಅಂತ ತಪ್ಪು ತಿಳ್ಕೊಂಡು ಬೇರೆ ಬೇರೆ ರೀತಿಯ ಹಾಸ್ಯಮಯವಾದಂಥ ಗೊಂದಲ ಸನ್ನಿವೇಶಗಳು ಉಂಟಾಗೋದು, ಇವು ಚಿತ್ರದ ಯಶಸ್ಸಿನಲ್ಲಿ ಬಹು ಮುಖ್ಯವಾದ ಪಾತ್ರವನ್ನು ವಹಿಸಿದವೆ. ಕನ್ನಡದಲ್ಲಿ ಎಮ್ಮೆ ತಮ್ಮಣ್ಣ ಎನ್ನುವ ಟೈಟಲ್ಗೆ ಸರಿಯಾಗಿ ಅಲ್ಲಿ ಗೋಪಾಲಕ rajkumar ಅವರಿಗೆ ಹಾಡೋದಕ್ಕೆ ಒಂದು ಅದ್ಭುತವಾದ ಹಾಡು ಸಿಕ್ಕಿದೆ. ನೀನಾರಿಗಾದೆಯೋ ಎಲೆ ಮಾನವ, ಹರಿಹರಿ ಗೋವು ನಾನು. ಗೋವಿನ ಮಹತ್ವವನ್ನು ಸಾರುವಂಥ ಒಂದು ಅದ್ಭುತವಾದ ಗೀತೆ ಅಲ್ಲಿ ಚಿತ್ರಕ್ಕೆ ಸಹಕಾರಿಯಾಗಿ ಒದಗಿ ಬಂದಿದೆ. ಆದರೆ ಅಂಥದ್ದೇ ಗೀತೆಯನ್ನು ನೀವು ಬೇರೆ ಭಾಷೆಯಲ್ಲಿ ಕೇಳೋದಕ್ಕೆ ಸಾಧ್ಯವಿಲ್ಲ. ಇನ್ನು rajkumar ಹಾಗೂ ಭಾರತಿಯವರ ನಾಯಕತ್ವದ ಚಿತ್ರ ಅಂದರೆ ಅಲ್ಲಿ ನಾಯಕ ನಾಯಕಿಯರಿಗೆ ಯುಗಳ ಗೀತೆಗಳು ಇದ್ದೇ ಇರುತ್ತೆ. ಅದು ನೀವು ಯಾವುದೇ ಚಿತ್ರದಲ್ಲಾದರೂ ನೋಡಬಹುದು. ಮಧುಮಾಲತಿ ಚಿತ್ರದಲ್ಲಿ ಕೂಡ ನೋಡಿದ್ದೀವಿ. ಇಲ್ಲಿ rajkumar ಹಾಗೂ ಭಾರತಿಯವರು ಕೃಷ್ಣ ಹಾಗೂ ರಾಧೆಯರಾಗಿ ಕಾಣಿಸ್ಕೊಂಡಂಥ ಒಂದು ಕನಸಿನ ದೃಶ್ಯ ಬರುತ್ತೆ. ಅಲ್ಲಿ ಕೊಳಲನೂದಿ ಕುಣಿವ ಪ್ರಿಯನೇ ಬಾರ ಎನ್ನುವ ಒಂದು ಶಾಸ್ತ್ರೀಯ ಧಾಟಿಯ ಹಾಡು ಬರುತ್ತೆ. ಆ ಹಾಡಿನ ಸಂದರ್ಭದಲ್ಲಂತೂ rajkumar ಹಾಗೂ ಭಾರತಿಯವರ ನೃತ್ಯ ಪ್ರತಿಭೆಯನ್ನು ಪ್ರೇಕ್ಷಕರು ಸವಿದಷ್ಟು ಸಾಲದು, ಅಷ್ಟು ಅದ್ಭುತವಾಗಿ ಆ ಗೀತೆ ಮೂಡಿಬಂದಿದೆ. ಇಲ್ಲಿ rajkumar ಅವರ ಕೃಷ್ಣನ ಪಾತ್ರ ಜೊತೆಗೆ ಅವರು ಬೇರೆ ಬೇರೆ ವಾದ್ಯಗಳನ್ನು, ಸಂಗೀತ ವಾದ್ಯಗಳನ್ನು ನುಡಿಸುವಂಥ ಒಂದು ಚಮತ್ಕಾರ, ಇವೆಲ್ಲವೂ ಪ್ರೇಕ್ಷಕರನ್ನು ರಂಜಿಸಿದಂಥ ಒಂದು ಅಂಶಗಳು. ನೋಡಿ, ಸದಭಿರುಚಿಯ ವಿಚಾರಕ್ಕೆ ಬಂದರೂ ಕೂಡ ಬೇರೆ ಭಾಷೆಯ ಚಿತ್ರಗಳಿಗೆ ಹೋಲಿಸಿದರೆ ಕನ್ನಡದಲ್ಲಿ ಒಂದು ಸಜ್ಜನಿಕೆ ಇತ್ತು, ಒಂದು ರೀತಿಯ ಸದಭಿರುಚಿ ಇತ್ತು ಅನ್ನೋದಕ್ಕೆ ಈ ಚಿತ್ರ ಕೂಡ ಸಾಕ್ಷಿಯಾಗಿದೆ. ಇದನ್ನು ನಾನು ಸುಮ್ಮನೆ ನಾನು ಕನ್ನಡದವನು, ನನಗೆ ಕನ್ನಡದ ಮೇಲೆ ಅಭಿಮಾನ ಇದೆ ಅನ್ನುವ ಕಾರಣಕ್ಕಾಗಿ ಹೇಳ್ತಾ ಇಲ್ಲ. ಬೇರೆ ಬೇರೆ ಚಿತ್ರಗಳನ್ನು ನೋಡಿ ಅಲ್ಲಿ ಇರುವಂಥ ಸನ್ನಿವೇಶಗಳನ್ನು ಆಧಾರವಾಗಿ ಇಟ್ಕೊಂಡು ನಿಮಗೆ ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಎಮ್ಮೆ ತಮ್ಮಣ್ಣ ಚಿತ್ರದಲ್ಲಿ ಎಮ್ಮೆ ತಮ್ಮಣ್ಣ ದನ ಮೇಯಿಸ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ಶ್ರೀಮಂತ ಶೇಷಪ್ಪನ ಮಗಳು ಕಾರ್ನಲ್ಲಿ ಅಲ್ಲಿಗೆ ಬರ್ತಾಳೆ. ಆಗ ಹಸುಗಳೆಲ್ಲ ದಾರಿಗೆ ಅಡ್ಡವಾಗಿ ನಿಂತಿರೋದನ್ನು ನೋಡಿ ಅವಳಿಗೆ ಕೋಪ ಬರುತ್ತೆ. ಶ್ರೀಮಂತನ ಮಗಳು, ಅವಳಿಗೂ ಧಿಮಾಕಿರುತ್ತೆ. ಹಾಗಾಗಿ ಬಂದು rajkumar ಹತ್ರ ಜಗಳ ಆಡ್ತಾಳೆ. ಒಂದು ಕೋಲ್ನಿಂದ ಆ ಎಮ್ಮೆಗಳನ್ನೆಲ್ಲ ಓಡಿಸೋದಕ್ಕೆ ಪ್ರಯತ್ನ ಮಾಡ್ತಾಳೆ. ಹಸುಗಳನ್ನು, ಪ್ರಾಣಿಗಳನ್ನು ಹೊಡಿತಾಳೆ. ಆಗ rajkumar ಅವರಿಗೆ ಕೋಪ ಬಂದು ಆಕೆಯ ಜಡೆಯನ್ನು ಹಿಡಿದು ಆಕೆಗೆ ಬುದ್ಧಿವಾದವನ್ನು ಹೇಳಿ ಕಳಿಸ್ತಾರೆ. ಅಲ್ಲಿ rajkumar ಅವರ ಎಮ್ಮೆ ತಮ್ಮಣ್ಣನ ಪಾತ್ರ ಒಂದು ಮಾತನ್ನು ಹೇಳುತ್ತೆ. ಬೆಳೆದಿರೋ ಹೆಣ್ಣುಮಗಳು ಮೈ ಮುಟ್ಟೋ ಹಾಗಿಲ್ಲ, ಅದಕ್ಕೆ ನಿನಗೆ ಬೈದು ಬುದ್ಧಿ ಹೇಳ್ತಾ ಇದ್ದೀನಿ, ಹೋಗು ಬುದ್ಧಿ ಕಲ್ತ್ಕೊ ಹೋಗು ಅಂತ ಓಡಿಸ್ತಾರೆ. ಅದೇ ಚಿತ್ರವನ್ನು ನೀವು ತೆಲುಗಿನಲ್ಲಿ ಗೋವುಲ ಗೋಪನ್ನ ನೋಡಿ. ಅಲ್ಲಿ ಕನ್ನಡ ಚಿತ್ರದಲ್ಲಿ ಆ ನಾಯಕಿಯ ಪಾತ್ರವನ್ನು ವಹಿಸಿದವರು ಜಿ.ವಿ. ಲತಾ ಅವರು. ಅವರ ಬಗ್ಗೆ ಮುಂದೆ ಹೇಳ್ತೀನಿ. ತೆಲುಗಿನಲ್ಲಿ ಆ ಪಾತ್ರವನ್ನು ರಾಜಶ್ರೀ ಅವರು ಅಭಿನಯಿಸಿದ್ದಾರೆ. ಅವರು ಅದೇ ರೀತಿಯಲ್ಲಿ ಅಲ್ಲಿನ ಎಮ್ಮೆ ತಮ್ಮಣ್ಣನ ಪಾತ್ರಧಾರಿ ಅಕ್ಕಿನೇನಿ ನಾಗೇಶ್ವರರಾವ್ ಅವರು ದನ ಮೇಯಿಸ್ತಾ ಇರ್ತಾರೆ. ರೋಡಿಗೆ ಅಡ್ಡವಾಗಿ ಆ ಹಸುಗಳೆಲ್ಲ ನಿಂತಿರ್ತವೆ. ಅದರಿಂದ ರಾಜಶ್ರೀ ಅವರು ಕುಪಿತರಾಗಿ ಒಂದು ದೊಣ್ಣೆಯನ್ನು ತಗೊಂಡು ಅವುಗಳನ್ನೆಲ್ಲ ಹೊಡೆದು ಓಡಿಸ್ತಾರೆ. ಆಗ ಅಕ್ಕಿನೇನಿ ನಾಗೇಶ್ವರರಾವ್ ಅವರು ಕೋಪದಿಂದ ರಾಜಶ್ರೀ ಅವರ ಹಿಂಭಾಗಕ್ಕೆ ಹೊಡೆದು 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 ಆಕೆಯನ್ನು ಓಡಿಸ್ತಾರೆ. ಆಕೆಗೆ ಬುದ್ಧಿಯನ್ನು ಹೇಳ್ತಾರೆ. ಆಕೆ ಕೂಡ ತನಗೆ ಏಟು ಬಿದ್ದ ಜಾಗವನ್ನು ಸವರಿಕೊಳ್ತಾ ಅಲ್ಲಿ ಒಂದಿಷ್ಟು ಸಂಭಾಷಣೆಗಳು ನಡೆಯುತ್ತೆ. ಇದು ಕನ್ನಡಕ್ಕೂ ಹಾಗೂ ಬೇರೆ ಭಾಷೆಗೂ ಇರುವಂಥ ಒಂದು ವ್ಯತ್ಯಾಸ. ಇದನ್ನು ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ನೋಡಿ, rajkumar ಅವರು ನಿರ್ದೇಶಕರು ಹೇಳಿದಂತೆ ಅಭಿನಯಿಸ್ತಾರೆ, ಹೌದು. ಆದರೆ ಕೆಲವು ಸನ್ನಿವೇಶಗಳನ್ನು ನಿರ್ದೇಶಕರು ಹೇಳಿದ್ರೂ ಕೂಡ ಈ ಸನ್ನಿವೇಶವನ್ನು ನಾವು ಇಲ್ಲಿ ಇಡಬಹುದಾ ಬೇಡವಾ ಅನ್ನುವ ಆಲೋಚನೆಯನ್ನು ಮಾಡಿ rajkumar ಅವರು ಒಪ್ಕೋತಾ ಇದ್ದರು. ಹಾಗಾಗಿಯೇ ನಿಮಗೆ ಎಮ್ಮೆ ತಮ್ಮಣ್ಣ ಚಿತ್ರದಲ್ಲಿ ಆ ಸನ್ನಿವೇಶ ಅಷ್ಟು ಸದಭಿರುಚಿಯಿಂದ ಮೂಡಿ ಬಂದಿದೆ. ಅದೇ ಚಿತ್ರವನ್ನು, ಅದೇ ಸನ್ನಿವೇಶವನ್ನು ನೀವು ತೆಲುಗಿನಲ್ಲಿ ನೋಡಿದಾಗ ಅಲ್ಲಿ ಯಾವ ರೀತಿ ಮೂಡಿ ಬಂದಿದೆ ಅನ್ನೋದನ್ನು ನೋಡಬಹುದು. ಒಟ್ಟಿನಲ್ಲಿ ಎಮ್ಮೆ ತಮ್ಮಣ್ಣ ಚಿತ್ರದ ಆಧಾರದಿಂದ ಭಾರತದ 4 ಭಾಷೆಗಳಲ್ಲಿ ಬಂದ ಚಿತ್ರಗಳೆಲ್ಲವೂ ಯಶಸ್ಸಿನ ಹಾದಿಯಲ್ಲಿ ನಡೆದಿದ್ದು ಒಂದು ಇತಿಹಾಸ. ಇಲ್ಲಿ ಸದಭಿರುಚಿಯ ವಿಚಾರಕ್ಕೆ ಬಂದರೆ ಭಾರತೀಯವರೇ ಅಭಿನಯಿಸಿದಂಥ ಇನ್ನೊಂದು ಚಿತ್ರದ ನೆನಪಾಗತ್ತೆ. ಅದು ಅಗ್ಗಿದೊರ ಚಿತ್ರ. ಆ ಚಿತ್ರದ ನಾಯಕರು ಕಾಂತಾರಾವ್ ಅವರು, ಅದನ್ನು ನಿರ್ದೇಶನ ಮಾಡಿದವರು ಕನ್ನಡದವರೇ ಆದಂಥ ಬಿ. ವಿಠಲಾಚಾರ್ಯ ಅವರು. ಅದೊಂದು ಜಾನಪದ ಚಿತ್ರ. ಅಲ್ಲಿ ಕಾಂತಾರಾವ್ ಅವರು ಒಬ್ಬ ರಾಜಕುಮಾರ, ಅವರಿಗೆ ಭಾರತೀಯವರ ಭೇಟಿಯಾಗುತ್ತೆ, ಆದರೆ ಪುರುಷನ ರೂಪದಲ್ಲಾಗುತ್ತೆ. ಅಂದರೆ ಭಾರತೀಯವರು ಪುರುಷನ ವೇಷವನ್ನು ಧರಿಸಿ ಕುದುರೆಯನ್ನು ಏರಿ ಹೋಗ್ತಾ ಇರ್ತಾರೆ. ಆಗ ಕಾಂತಾರಾವ್ ಅವರು ಅವರನ್ನು ತಡೆದು ಪುರುಷ ಪಾತ್ರಧಾರಿಯಾದಂಥ ಭಾರತೀಯವರ ಹಿಂಭಾಗಕ್ಕೆ ಪದೇ ಪದೇ ಹೊಡೆಯುವಂಥ ಸನ್ನಿವೇಶ ಆ ಚಿತ್ರದಲ್ಲಿದೆ. ನಾನು ಎಮ್ಮೆ ತಮ್ಮಣ್ಣ ಚಿತ್ರದ ತೆಲುಗು ಅವತರಣಿಕೆಯಲ್ಲಿ ಹೇಳಿದ ಹಾಗೆ ಇಲ್ಲಿ ಕೂಡ ಭಾರತೀಯವರು ತಮಗೆ ಪೆಟ್ಟು ಬಿದ್ದ ಆ ಪ್ರದೇಶವನ್ನು ಸವರಿಕೊಂಡು ಆ ಸನ್ನಿವೇಶವನ್ನು ನೀವು ನೋಡಬಹುದು. ಅಂದರೆ ಅಲ್ಲಿ ಅವರು ಗಂಡು ಪಾತ್ರಧಾರಿಯಾದಂಥ ಒಬ್ಬ ಹೆಣ್ಣು, ಕಾಂತಾರಾವ್ ಅವರು ಗಂಡು ಅಂತ ತಿಳ್ಕೊಂಡೇ ಆಕೆಯನ್ನು ಹೊಡೆಯೋದು ನಿಜ. ಆದರೆ ಪ್ರೇಕ್ಷಕರಿಗೆ ಹೋಗುವಂಥ ಸಂದೇಶ ಬೇರೆ ಇದೆ. ಯಾಕೆಂದರೆ ನೋಡಿ, ಈ ರೀತಿಯ ಸನ್ನಿವೇಶಗಳು rajkumar ಅವರ ಚಿತ್ರದಲ್ಲೂ ಇದೆ. ಕಠಾರಿ ವೀರ ಚಿತ್ರದಲ್ಲಿ ಉದಯಚಂದ್ರಿಕಾ ಅವರು ಗಂಡು ವೇಷದಲ್ಲಿ ಬರ್ತಾರೆ. rajkumar ಅವರಿಗೆ ಆಕೆ ಹೆಣ್ಣು ಅನ್ನೋದು ಗೊತ್ತಿಲ್ಲ, ಗಂಡು ಅಂತಲೇ ಅವರ ಜೊತೆಯಲ್ಲಿ ಎಷ್ಟೋ ಸನ್ನಿವೇಶಗಳಿದೆ. ಆದರೆ ಎಲ್ಲಿಯೂ ಸಭ್ಯತೆಯ ಎಲ್ಲೆಯನ್ನು ಮೀರುವಂಥ ಒಂದು ಸನ್ನಿವೇಶಗಳಲ್ಲಿ ಇಲ್ಲ. ಜೊತೆಗೆ ಪರೋಪಕಾರಿ ಒಂದು ಸಾಮಾಜಿಕ ಚಿತ್ರ, ಅಲ್ಲಿ ಜಯಂತಿಯವರು ಪುರುಷ ವೇಷದಲ್ಲಿ ಬರ್ತಾರೆ, rajkumar ಅವರು ಆಕೆಯನ್ನು ಪುರುಷ ಅಂತಲೇ ತಿಳ್ಕೊತಾರೆ. ಅವರಿಬ್ಬರ ಜೊತೆಯಲ್ಲಿ ಅನೇಕ ಸನ್ನಿವೇಶಗಳಿದೆ. ಆದರೆ ಅಲ್ಲಿ ಕೂಡ rajkumar ಅವರು ಸಭ್ಯತೆಯ ಎಲ್ಲೆಯನ್ನು ಮೀರುವಂಥ ಯಾವುದೇ ಒಂದು ಚಟುವಟಿಕೆಯನ್ನು ಮಾಡಲ್ಲ. ಅಂದರೆ ಕನ್ನಡ ಚಿತ್ರಗಳಿಗೆ, rajkumar ಅವರ ಚಿತ್ರಗಳಿಗೆ ಹಾಗೂ ಬೇರೆ ಭಾಷೆಯ ಚಿತ್ರಗಳಿಗೆ ಇರುವಂಥ ವ್ಯತ್ಯಾಸವನ್ನು ಹೇಳೋದಕ್ಕೋಸ್ಕರ ಈ ಅಂಶವನ್ನು ಹೇಳಿದ್ದೀನಿ.
ಇದೆಲ್ಲವೂ ಸಾಕ್ಷ್ಯಾಧಾರವನ್ನು ಇಟ್ಕೊಂಡು ಹೇಳಿರುವಂಥದ್ದು. ನಾನೀಗ ಹೆಸರಿಸಿರುವ ಚಿತ್ರದ ಈ ಸನ್ನಿವೇಶಗಳನ್ನೆಲ್ಲ ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಇನ್ನು ಎಮ್ಮೆ ತಮ್ಮಣ್ಣ ಚಿತ್ರದ ಲಾಯರ್ ಪಾತ್ರಧಾರಿ ಮುರಳಿಗೆ ಜೋಡಿಯಾಗಿ ಅಭಿನಯಿಸಿದವರು ಲತಾದೇವಿಯವರು. ಶೇಷಣ್ಣನ ಮಗಳು ರಾಧಾನ ಪಾತ್ರದಲ್ಲಿ ಅಭಿನಯಿಸಿರುವ, ಒಂದು ಗಂಡು ಬೀರಿಯ ಪಾತ್ರದಲ್ಲಿ ಅಭಿನಯಿಸಿರುವವರು. ಗುಬ್ಬಿ ವೀರಣ್ಣ ಹಾಗೂ ಬಿ ಜಯಮ್ಮ ದಂಪತಿಗಳ 3 ಜನ ಮಕ್ಕಳಲ್ಲಿ ಮಧ್ಯದವರು ನಮ್ಮ ಜಿ ವಿ ಲತಾ ಅವರು. ಅವರ ಪೂರ್ತಿ ಹೆಸರು ಸ್ವರ್ಣಲತಾ. ಕೆಲವೇ ಚಿತ್ರಗಳಲ್ಲಿ ಅಭಿನಯಿಸಿದರು. ಅವರು ಈ ಚಿತ್ರದಲ್ಲಿ rajkumar ಅವರಿಗೆ ಜೋಡಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಅವರ ತಂಗಿ ಲಕ್ಷ್ಮೀ ಪ್ರಭಾ ಕೂಡ ನಾನು ಆಗಲೇ ಹೇಳಿದಂಥ ಆ ಹಸುಗಳನ್ನು ಓಡಿಸುವಂಥ ಒಂದು ದೃಶ್ಯ ಇದೆಯಲ್ಲ, ಆ ದೃಶ್ಯದಲ್ಲಿ ಗುಂಪಿರುವಂಥ ಒಂದು ಗುಂಪಿನ ದೃಶ್ಯ ಇದೆ. ಆ ದೃಶ್ಯದಲ್ಲಿ ಲಕ್ಷ್ಮೀ ಪ್ರಭಾ ಕೂಡ ಕಾಣಿಸ್ಕೊಂಡಿದ್ದಾರೆ. ಗುಬ್ಬಿ ವೀರಣ್ಣನವರು ಕನ್ನಡ ಬೆಳ್ಳಿತೆರೆಯ ಪಿತಾಮಹ ಅಂತಲೇ ನಾವು ಇವತ್ತಿಗೂ ಹೆಸರಿಸ್ತೀವಿ. ಅವರು 4 ಮದುವೆಗಳನ್ನು ಮಾಡಿಕೊಂಡಿದ್ರು. ಅವರ ಎರಡನೇ ಪತ್ನಿ ಬಿ ಜಯಮ್ಮನವರು, ಅವರ ಮಗಳು ಜಿ ವಿ ಲತಾ ಅವರು. ಕರೋನಾ ಸಂದರ್ಭದಲ್ಲಿ 1-1.5 ವರ್ಷದ ಹಿಂದೆ ಅವರು ಇಹಲೋಕ ವ್ಯಾಪಾರವನ್ನು ಮುಗಿಸಿದರು. rajkumar ಹಾಗೂ ಭಾರತಿ ಜೋಡಿ ಮಾಡಿದ ಮೋಡಿಯ ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಕನ್ನಡದ ಒಂದು ಮಹತ್ವದ ಚಿತ್ರ ಸಂಧ್ಯಾರಾಗ, ಆ ಚಿತ್ರವನ್ನು ಕುರಿತಂತೆ, ಈ ಜೋಡಿಯ ಅಭಿನಯವನ್ನು ಕುರಿತಂತೆ ಸಂಚಿಕೆಯನ್ನು ಮಾಡ್ತೀನಿ. ನಮಸ್ಕಾರ.